ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಸ್ವಾಗತ. ಇವತ್ತಿನ ಅಧ್ಯಾಯ ಹದಿನಾರು, ಶ್ಲೋಕ ಹದಿನೆಂಟು. ಸೊ ಅಸುರಿ ಅಸುರಿ ಗುಣಗಳ ಬಗ್ಗೆ ಭಗವಂತ ಇಲ್ಲಿ ವಿವರಣೆ ಕೊಡ್ತಾ ಇದ್ದಾನೆ. ಸೊ ಹದಿನೇ ಹದಿನೆಂಟನೇ ಶ್ಲೋಕದಲ್ಲಿ, ಸೊ ಹಿಂದಿನ ಶ್ಲೋಕದಲ್ಲಿ ನಾವು ಅಸುರಿ ಗುಣಗಳ ಬಗ್ಗೆ, ಅಸುರಿ ಪ್ರವೃತ್ತಿಯ ವ್ಯಕ್ತಿಯ ಬಗ್ಗೆ, ಜೀವಿಯ ಬಗ್ಗೆ ನಾವು ಆ ವಿವರಣೆ ನೋಡ್ತಾ ಹೋದ್ವಿ. ಸೊ ಭಗವಂತ ಇನ್ನು ಇದರಲ್ಲಿ ಆ ವಿವರಣೆ ಕೊಡ್ತಾ ಹೋಗ್ತಾ ಇದ್ದಾನೆ. ಶ್ಲೋಕ ಹದಿನೆಂಟು. ಅಹಂಕಾರಂ ಬಲಂ ದರ್ಪಂ ಕೋಮಂ ಕಾಮಂ ಕ್ರೋಧಂ ಚ ಸಂಶ್ರಿತ ಮಾಮಾತ್ಮ ಪರದೇಹೇಶು ಪ್ರದ್ವಿಷಂತ ಅಭ್ಯಸೂಯಕಃ. ಅನುವಾದ: ಅಹಂಕಾರ, ಬಲ, ದರ್ಪ, ಕಾಮ ಮತ್ತು ಕ್ರೋಧಗಳಿಂದ ಅಸುರರು ದಿಗ್ಭ್ರಾಂತರಾಗುತ್ತಾರೆ. ಅವರ ದೇಹಗಳಲ್ಲಿ ಮತ್ತು ಇತರರ ದೇಹಗಳಲ್ಲಿ ಇರುವ ದೇವೋತ್ತಮ ಪರಮಪುರುಷನು ದ್ವೇ ದ್ವೇಷಿಸಿ ನಿಜವಾದ ಧರ್ಮವನ್ನು ಅಳೆಯುತ್ತಾರೆ. ಸೊ ಇಲ್ಲಿ ಭಗವಂತ ಅಸುರಿ ಗುಣಗಳ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತಾ ಇದ್ದಾನೆ. ಸೊ ನಮ್ಗ್ ಗೊತ್ತು, ಆ ದೈವಿ ಗುಣಗಳು ಇಪ್ಪತ್ತಾರು, ಹಾಗೆ ಆ ಇಲ್ಲಿ ಅಸುರಿ ಗುಣಗಳು ಆರು ಅಂತ ಹೇಳ್ತಾರೆ. ಸೊ ಯಾರಿಗಾದ್ರೂ ಗೊತ್ತಿದೆಯಾ? ಹರೇ ಕೃಷ್ಣ, ಅಸುರಿ ಗುಣಗಳು ಆರು ಯಾವುವು ಅಂತಂದು? ಹರೇ ಕೃಷ್ಣ.
ಕಾಮ, ಕ್ರೋಧ, ಲೋಭ, ಮೋಹ.
ಕ್ರೋಧ, ಮದ, ಮತ್ಸರ, ಲೋಭ, ಇನ್ನೊಂದು ಹೋಗಿದೆ.
ಮೋಹ.
ಜಂಬ, ದರ್ಪ, ಅಭಿಮಾನ, ಕ್ರೋಧ, ಕೌ ಕ್ರೌರ್ಯ, ಅಜ್ಞಾನ. ಸೊ ಇನ್ನೊಂದು ಪ್ರಶ್ನೆ, ಇಲ್ಲಿ ಭಗವಂತ ಈ ಅಸುರಿ ಗುಣಗಳ ಬಗ್ಗೆ ನಮಗೆ ಏಕೆ ತಿಳಿ ಹೇಳ್ತಾ ಇದ್ದಾನೆ, ಯಾಕೆ ಇದನ್ನ ವಿವರಣೆ ಕೊಡ್ತಾ ಇದ್ದಾನೆ? ಯಾರಾದ್ರೂ ಹೇಳ್ತೀರಾ? ಹರೇ ಕೃಷ್ಣ. ನಾವಿದ್ರಿಂದ ಏನ್ ತಿಳ್ಕೋಬೇಕು? ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭು.
ಹರೇ ಕೃಷ್ಣ ಪ್ರಭುಜಿ, ನಮ್ಮಲ್ಲಿ ಏನಾದ್ರು ಆ ಗುಣಗಳು ಇದ್ರೆ ಅದನ್ನ ನಾವು ತೆಗೆದು
ಹರೇ ಕೃಷ್ಣ.
ಅವಗುಣಗಳಿಂದ
ಹಾಕ್ಬೇಕು.
ಎಸ್,
ಕಾಮ, ಕ್ರೋಧ, ಲೋಭ, ಮೋಹ ಇಷ್ಟು ಒಳಗ.
wonderful answer.
Thank you Prabhuji. ದಂಡವತ್ ಪ್ರಣಾಮ್ ಪ್ರಭುಜಿ.
ಧನ್ಯವಾದ. ಸೊ ಸರಿಯಾಗಿ ಹೇಳಿದ್ರಿ ಪ್ರಭುಜಿ.
ಪ್ರಭುಜಿ, ಎಲ್ಲ ಗುಣಗಳಿದ್ದ ನಾವು ಆಧ್ಯಾತ್ಮಿಕದಲ್ಲಿ ಉನ್ನತಿ ಸಾ- ಸಾಧಿಸೋದಕ್ಕೆ ಸಾಧ್ಯವಾಗಲ್ಲ ಅಂತ ಹೇಳ್ತಾ ಇದ್ದಾನೆ ಪ್ರಭುಜಿ.
ಎಸ್, ಮತ್ತೆ ಮತ್ತೆ ಏನಾದ್ರು, ಮತ್ತೆ ನಿಮ್ಮ ಒಂದು ಏನಾದ್ರು ಅನಿಸಿಕೆ, ನಿಮ್ಮ ಒಂದು ಏನಾದ್ರು ಇದರಲ್ಲಿ ಆಡ್ ಆನ್ ಮಾಡೋದಿದ್ರೆ?
Hare Krishna.
ನಾವು ಇದ್ರಿಂದ ಪ್ರಭುಜಿ ನಾವು ಮತ್ತೆ ಮತ್ತೆ ಹುಟ್ಟಿ ಮತ್ತೆ ಮತ್ತೆ ಈ ಇವ ಬಂಧನಕ್ಕೆ ಸಿಕ್ಕಾಕ್ಯತೆ ಇರ್ತೀವಿ ಮತ್ತ ಪ್ರಭುಜಿ.
Yes yes so
ಮತ್ತೆ ಇವೆಲ್ಲ ನಮ್ ಜೀವನದಲ್ಲಿ ಹಾಕೊಳ್ಳೋದ್ರಿಂದ ನಮ್ ಪರಿಸ್ಥಿತಿ ಯಾವಾಗೂ ದುಃಖಕರವಾಗಿರುತ್ತೆ ಪ್ರಭುಜಿ, ದುಃಖಮಯ, ದುಃಖಾಲಯ.
correct. Yes, ನಾವು ನಮ್ಮನ್ನು ನಾವು ಹಿಂಸೆ ಮಾಡ್ಕೋತೀವಿ. ಇಲ್ಲಿ ಮುಂದೆ ಪ್ರಭುಪಾದ್ರ ಪ್ರಭುಪಾದರು ಇದರಲ್ಲಿ ವಿವರಣೆ ಕೊಡ್ತಾರೆ ಇದ್ರ ಬಗ್ಗೆ. ಅಂದ್ರೆ ನಮ್ಮನ್ನ ನಾವು ಹಿಂಸೆ ಮಾಡ್ತೀವಿ, ಮತ್ತೆ ನಾವು ಪರರಿಗೂ ಹಿಂಸೆಯನ್ನ ಕೊಡ್ತೀವಿ. Wonderful answer. ಮತ್ತೆ ಇದರಿಂದ ನಾವೇನ್ ತಿಳ್ಕೊಬೋದು ಮತ್ತೆ? ಸೊ ಓಕೆ, ಸೊ ಎಲ್ಲರೂ ಚೆನ್ನಾಗಿ ನೀವು ಆನ್ಸರ್ ಮಾಡಿದ್ರಿ. ಆ ಏನಂತಂದ್ರೆ, ಸೊ ಈಗ ಏನ್ ಅನ್ ಅನ್ಸುತ್ತೆ ಅಂದ್ರೆ ಭಗವದ್ಗೀತೆ ಸರಿಯಾಗಿ ನಮ್ಗೆ ಹ್ಮ್ ತಿಳಿತಾ ಇದೆ, ತಿಳ್ಕೊಂಡಿದ್ದೀರಿ ಅಂತಂದು ಈ ಈ ಒಂದು ನಿಮ್ಮ ಆನ್ಸರ್ ಇಂದ ಅನ್ಸುತ್ತೆ. ಸೊ ಏನಾಗುತ್ತಂದ್ರೆ, ಈ ನಮ್ಮ ಜೀವನ ಹ್ಮ್ ನಮ್ಮ ಮುಂದಿನ ಮಾರ್ಗ, ನಮ್ಮ ಮುಂದಿನ ಆ ನಮ್ಮ ಮುಂದಿನ ಒಂದು ಆ ನೆಕ್ಸ್ಟ್ ಸ್ಟೆಪ್ ಏನಂತಂದು ನಾವು ಈ ಜೀವನದಲ್ಲಿ ನಾವು ನಿರ್ಧಾರ ಮಾಡ್ಬೋದು. ಹ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಆ ಒಳಗೆ ನಮ್ಮ ಮನುಷ್ಯ ಜಾತಿ ಏನಿದೆ ತುಂಬಾ ಹ್ಮ್ ಅಮೂಲ್ಯವಾದದ್ದು. ಹ್ಮ್ ಅದನ್ನ ನಾವು ಇಲ್ಲಿಂದ ಭಗವತ್ ಪ್ರಾಪ್ತಿ ನಾವು ಪಡಿಬಹುದು. ಯಾಕಂದ್ರೆ ನಮಗ್ ಭಗವಂತ ಇಲ್ಲಿ ಒಂದು ಕಾನ್ಶಿಯಸ್ ಕೊಟ್ಟಿದ್ದಾನೆ, ಹ್ಮ್ ಒಂದು ಬುದ್ಧಿಯನ್ನು ಕೊಟ್ಟಿದ್ದಾನೆ, ಮನಸ್ಸು ಕೊಟ್ಟಿದ್ದಾನೆ, ಹ್ಮ್ ಓದುವ ಶಕ್ತಿ, ಹ್ಮ್ ಹರಿನಾಮ ಸ್ಮರಣೆ ಮಾಡ್ಬೋದು, ಗುರು ದೀಕ್ಷಾ ಪಡಿಬೋದು, ಹ್ಮ್ ನಾವು ಭಗವಂತನ ಭಕ್ತರಾಗ್ಬೋದು. ಹ್ಮ್ ಆ ಈಗ ನೋಡಿ, ಈ ಈ ಈ ಒಂದು ಅವಕಾಶ ಬೇರೆ ಜಾತಿಗಿಲ್ಲ. ಹ್ಮ್ ಇದನ್ನ ಮತ್ತು ನಾವು ಪಶು ತರ ಮಾಡ್ಬಿಟ್ರೆ ಮತ್ತೆ ನಾವು ತುಂಬಾ ಹ್ಮ್ ನರಕ ಯಾತನೆ ಅನುಭವಿಸ್ಬೋದು, ಮತ್ತೆ ಯಾವ ಜೀವಿಯಾಗಿ ಹುಟ್ಟಬೋದು ಗೊತ್ತಿಲ್ಲ. ಹ್ಮ್ ಯಾಕಂದ್ರೆ ನಾವು ಈ ಜನ್ಮದಲ್ಲಿ ನಾವು ಪಾಪ ಮತ್ತು ಕರ್ಮಗಳಿಂದ ಮುಕ್ತರಾಗ್ಬೇಕು. ಹ್ಮ್ ಹೇಗ್ ಮುಕ್ತರಾಗ್ಬೋದು? ಭಗವಂತನ ಭಕ್ತರ ಆದ್ಮೇಲೆ ಎಲ್ಲ ಭಗವಂತ ನಮ್ಮ ಪಾಪ ಕರ್ಮಗಳನ್ನ ಕಳೆಯುವ ಶಕ್ತಿ ಭಗವಂತನ ಮಾತ್ರ ಇದೆ. ಹ್ಮ್ ಸೊ ಅವನ್ ಭಗವಂತ ನಮ್ಮನ್ನ ಯಾವ ರೀತಿ ಅದನ್ನ ಕಳಿತಾನಂತಾನೆ, ಭಗವಂತನ ನಾವು ದಾಸರಾದ್ಮೇಲೆ, ಹ್ಮ್ ಗುರುವಿನ ಒಂದು ದಾಸರಾದ್ಮೇಲೆ ನಮ್ಗೇನಾಗುತ್ತೆ, ಭಗವಂತನ ವಿಶೇಷ ಕೃಪೆ, ಗುರುವಿನ ವಿಶೇಷ ಕೃಪೆಯಿಂದ ನಾವು ಕರ್ಮ ಬಂಧನದಿಂದ ಮುಕ್ತರಾಗ್ತೀವಿ. ಸೊ ನಾವು ಅಜ್ಞಾನದಲ್ಲಿದ್ರೆ ಹ್ಮ್ ನಾವು ಮತ್ತು ನಾವು ಯಾವ್ದು ಶಾಸ್ತ್ರ ಓದೋದಿಲ್ಲ, ಹ್ಮ್ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಭಗವಂತನ ಲೀಲೆ ಕೇಳುವುದಿಲ್ಲ, ಭಗವಂತನ ನಾವು ಯಾವುದು ಈ ಧರ್ಮಕ್ಕನುಸಾರಾಗಿ ಯಾವ್ದು ನಡ್ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ನಾವು ಕರ್ಮ ಬಂಧನದಲ್ಲಿ ಸಿಕ್ಕಾಕೊಂತ ಹೋಗ್ತೀವಿ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇದ್ರಲ್ಲಿ ನಾವೇನ್ ಮಾಡ್ಬೇಕಂದ್ರೆ, ಇದರಲ್ಲಿ ನಾವು ನಮ್ಮ ಯಾವ್ದಾದ್ರು ಒಂದು ಗುಣ ಇದರಲ್ಲಿ ಇದೆಯಾ, ಹ್ಮ್ ಇದ್ರೆ ನಾವು ಅದರಿಂದ ಹೊರಗೆ ಹೇಗ್ ಬರ್ಬೇಕು, ಹ್ಮ್ ಅದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಹ್ಮ್ ಇದೇ ಫಾರ್ಮೆಸ್ಟ್. ಭಗವಂತ ಯಾಕೆ ನಮಗ್ ತಿಳಿ ಹೇಳ್ತಿದ್ದಾನಂದ್ರೆ ಇದರಿಂದ ನಾವು ಮುಕ್ತರಾಗುದು. ಹ್ಮ್ ಈಗ ನೋಡಿ, ನಾವು ಎಷ್ಟೋ ಆ ನಾವು ಶಾಸ್ತ್ರದಲ್ಲಿ ಓದ್ತೀವಿ, ಹ್ಮ್ ಭಾಗವತಂದಲ್ಲಿ ಕೇಳ್ತೀವಿ. ಏನಂದ್ರೆ ಎಷ್ಟು ಹಸುರು ಗುಣಗಳಿದ್ದರೂ ತುಂಬಾ ಯಾತನೆಯಿಂದ ಅವ್ರ ಜೀವನ ಬಿಡ್ತಾರೆ. ಹ್ಮ್ ಫಾರ್ ಎಕ್ಸಾಂಪಲ್ ರಾವಣ ಆಗ್ಲಿ, ಹ್ಮ್ ಹಿರಣ್ಯಕಶಿಪ ಆಗ್ಲಿ, ತುಂಬಾ ಶ್ರಮ ಪಟ್ಟವನು ಏನ್ ಮಾಡ್ದ, ಹ್ಮ್ ತಪಸ್ಸನ್ನ ಮಾಡ್ದ. ಹ್ಮ್ ತಪಸ್ ಮಾಡಿ ಕಟ್ಟ ಕಡೆಗೆ ಏನಾಯ್ತು ಅವನ ಜೀವನ, ಹ್ಮ್ ಒಂದು ಘನಘೋರ ರೀತಿಯಲ್ಲಿ ಒಂದು ಅಂತ್ಯ ಆಯ್ತು. ಹ್ಮ್ ಅಲ್ಲೇ ಪ್ರಹ್ಲಾದ ಪ್ರಹ್ಲಾದ್ ಮಹಾರಾಜ್ ಇದ್ರು. ಹ್ಮ್ ಅವರೆಲ್ಲ ದೈವಿ ಗುಣ ದೈವಿ ಗುಣಗಳು ಉಳ್ಳವರಾಗಿದ್ರು. ಅವರ ಜೀವನ ಎಷ್ಟು ಸುಗಮವಾಗಿತ್ತು. ಹ್ಮ್ ಬಟ್ ಅದನ್ನೇ ನಾವು ಹಿರಣ್ಯಕಶಿಪನ ಜೀವನ ನೋಡಿದ್ರೆ ತುಂಬಾ ಭಯಾನಕವಾಗಿತ್ತು. ಹ್ಮ್ ನಾವು ಯಾರಿಗೂ ಮಕ್ಕಳಿಗೆ ನೀ ಹಿರಣ್ಯಕಶಿಪ ಆಗಂತ ಹೇಳಲ್ಲ, ಯಾಕಂದ್ರೆ ಅವನ ಜೀವನ ಯಾವ ರೀತಿ ಅಂದ್ರೆ ತುಂಬಾ ಭಯಾನಕವಾಗಿತ್ತು. ಹ್ಮ್ ಎಲ್ಲ ನನ್ನಿಂದನೇ ಅಂತ ತಿಳ್ಕೊಂಡಿದ್ರು. ಹ್ಮ್ ನಾವು ಈ ಸೃಷ್ಟಿಯಲ್ಲಿ ಕ್ರಿಮಿಕ್ಕಿಂತ ಹ್ಮ್ ಚಿಕ್ಕವರು. ಹ್ಮ್ ಆದ್ರೂ ನಾವು ಈ ದರ್ಪ ಒಂದು ಬಂದ್ಬಿಟ್ರೆ ಏನಾಗುತ್ತೆ, ಹ್ಮ್ ಇದನ್ ಮರ್ತ್ ಬಿಡ್ತೀವಿ ನಾವು. ಏನಂತಂದು ನಾನು ಸ್ಮಾಲೆಸ್ಟ್ ಒಳಗೆ ಸ್ಮಾಲೆಸ್ಟ್ ಅಂತಂದು ನಾವು ಅದು ಒಂದು ನಮ್ಮ ಭ್ರಮ್ ತಲೆಯಲ್ಲಿರುವುದು ಹೋಗ್ಬಿಡುತ್ತೆ. ಹ್ಮ್ ಯಾವಾಗ ನಮ್ಗೆ ಈ ಹಸುರುಗಳಿಗೂ ಒಂದೊಂದು ಒಂದೊಂದು ನಮ್ಮಲ್ಲಿ ಬರುತ್ತೆ, ಅವಾಗ ಏನಾಗುತ್ತೆ, ನಾವೆಲ್ಲ ನಮ್ಮಿಂದ ಹ್ಮ್ ದಯೆ, ಕರುಣೆ, ಹ್ಮ್ ಇವೆಲ್ಲ ಏನಾಗುತ್ತೆ, ವೈರಾಗ್ಯ, ಹ್ಮ್ ಇವೆಲ್ಲ ಏನಾಗುತ್ತೆ ಹೋಗ್ಬಿಡುತ್ತೆ. ಹೋಗಿ ಏನಾಗುತ್ತೆ, ಹಾಗೆಲ್ಲ ಯಾರೊಬ್ರು ಮಾತಾಜಿ ಅಂದ್ರೆ ಏನಾಗುತ್ತೆ, ನಮ್ಮಲ್ಲಿ ಒಂದು ನರಕ ಯಾತನೆ ಸ್ಟಾರ್ಟ್ ಆಗುತ್ತೆ. ಇಲ್ಲೇ ನಮ್ಮ ಜೀವನದಲ್ಲೇ ಕಂಡ್ಬಿಡ್ತೀವಿ ನಾವು. ಹ್ಮ್ ನೀವು ನೋಡ್ಬೋದು, ನಮ್ ಈಗ ರಾವಣದ ರಾವಣ ರಾವಣದ ಒಂದು ಹ್ಮ್ ಆಹ್ ಶಾಸ್ತ್ರದಲ್ಲಿ ಅವನ ಹ್ಮ್ ಜೀವನ ಹೇಗಿತ್ತು, ಹ್ಮ್ ಹ್ಮ್ ಹಿರಣ್ಯಕಶಿಪದೇನಿತ್ತು, ಹಿರಣ್ಯಾಕ್ಷಿಂದ ಏನಾಗಿತ್ತು, ಹ್ಮ್ ಇದನ್ನ ನಾವು ನೋಡ್ಬೋದು. ನಾವು ಭಕ್ತ ಪ್ರಹ್ಲಾದನ ಮಹಾರಾಜನ ಒಂದು ಎಕ್ಸಾಂಪಲ್ ಕೊಡ್ತೀವಿ ನಮ್ಮ ಮಕ್ಕಳಿಗೆ. ಹ್ಮ್ ಈ ರೀತಿ ನೀವು ಭಕ್ತ ಆಗಂತದ್ದು ಯಾವಾಗ್ಲೂ ನಾವು ಹಿರಣ್ಯಕಶಿಪು ಹಿರಣ್ಯಾಕ್ಷ ಆಗಂತಂದ ಹೇಳಲ್ಲ, ಯಾಕಂದ್ರೆ ಅವರು ತುಂಬಾ ಕಠೋರವಾಗಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಯಾವಾಗ ನಾವು ನಾವು ಅನ್ಕೋತೀವಿ, ಹ್ಮ್ ಈ ಈ ನನ್ನ ಹ್ಮ್ ನನ್ನಿಂದ ಎಲ್ಲ ನಡೆಯುತ್ತೆ, ಹ್ಮ್ ನಾನೇ ಇದಕ್ಕೆ ಒಡೆಯ, ಹ್ಮ್ ನಾ ಹೇಳ್ದಾಗ ಆಗ್ಬೇಕು ಅಂತಂದ್ ಯಾವಾಗ ನಮ್ಮ ಮನಸ್ಸಲ್ಲಿ ಬರ್ತಾ ಹೋಗುತ್ತೆ, ಎಲ್ಲ ನನಗೆ ಬೇಕು, ಹ್ಮ್ ಎಲ್ಲ ನಾನೇ ಅನುಭವಿಸ್ಬೇಕು, ಹ್ಮ್ ಅವಾಗ ಏನಾಗುತ್ತೆ, ಪ್ರಕೃತಿ ಎಲ್ಲ ನಮ್ಮ ವಿರುದ್ಧವಾಗಿ ಹೋಗ್ತಾ ಹೋಗುತ್ತೆ. ಎಲ್ಲಿವರೆಗೆ ನಾವು ನಾವು ಇದ್ರ ಜೊತೆ ಮಾಯೆ ಜೊತೆ ಫೈಟ್ ಮಾಡ್ತೀವಿ, ನಮ್ಗ್ ಆಗಲ್ಲ. ಯಾಕಂದ್ರೆ ಹ್ಮ್ ಈ ಸೃಷ್ಟಿ ಏನಿದೆ ಅನಂತ ಇದೆ, ಅದರಲ್ಲಿ ನಾವೊಂದು ತುಣು, ಅದು ಅದನ್ನ ನಮ್ಗೆ ಊಹಿಸೋಕ್ಕೂ ಆಗಲ್ಲ, ಅಷ್ಟು ನಾವು ಚಿಕ್ಕವರು. ಹ ಈ ಭಗವಂತ ಎಷ್ಟು ದೊಡ್ಡ ಸೃಷ್ಟಿಯನ್ನು ಮಾಡಿದ್ದಾನೆ. ಹ್ಮ್ ಭಗವಂತನ್ ಬಿಡಿ, ಭಗವಂತನ ಸೃಷ್ಟಿನೇ ಎಷ್ಟು ದೊಡ್ಡದಿದೆ. ಹ್ಮ್ ಅದರಲ್ಲಿ ನಾವು ತುಂಬಾ ತುಂಬಾ ಒಂದು ಮೈನ್ಯೂಟ್, ಅದು ಊಹೆ ಮಾಡ್ಲಿಕ್ಕೂ ಆಗಲ್ಲ, ಅಷ್ಟು ನಾವು ಹ್ಮ್ ಶಕ್ತಿ ಇರ್ಲಾದವರು ಇದೀವಿ, ಅಷ್ಟು ನಾವು ಸಣ್ಣ ಒಂದು ಶಕ್ತಿವಂತರಿದ್ದೀವಿ. ಭಗವಂತನ ಎಲ್ಲಾ ಗುಣಗಳಿದೆ, ಆದ್ರೆ ನಾವು ಮೈನ್ಯೂಟ್ ಆಗಿ, ಅವನು ಅಣು, ನಾವು ಅಣು, ಭಗವಂತ ವಿಭು, ಅವ ಪರಮಾತ್ಮ, ಅವ ಆ ಪರಮಾತ್ಮ, ನಾವು ಆತ್ಮ. ನಾವು ತುಂಬಾ ಚಿಕ್ಕವರು. ಇದನ್ನ ತಿಳ್ಕೊಂಡ್ಬಿಟ್ರೆ ಏನಾಗುತ್ತೆ, ನಾವು ಈ ಗುಣಗಳಿಂದ ಹೊರಗ್ ಬರ್ಬೋದು. ಎಲ್ಲ ಪರ್ಮನೆಂಟ್ ಆಗಿ ನಮ್ಗೆ ಇಲ್ಲಿ ಇರಲ್ಲ. ಹ್ಮ್ ಹರೇ ಕೃಷ್ಣ, ಪ್ಲೀಸ್ ಮ್ಯೂಟ್ ಮಾಡ್ಕೊಳ್ಳಿ.
ಓಕೆ, ಸೊ ಅದಕ್ಕೆ ನಾವು ಈ ಶಾಸ್ತ್ರ ಅಧ್ಯಯನ ಮಾಡ್ಬೇಕು. ಹ್ಮ್ ಏನಾಗುತ್ತೆ? ಜೈಸೆ ಸಂಗ್ ವೈಸೆ ರಂಗ್, ಜೈಸೆ ಅನ್ ವೈಸಾ ಮನ್, ಹ್ಮ್ ಜೈಸೆ ಕರ್ನಿ ಜೈಸೆ ಕರ್ನಿ ವೈಸೆ ಭರ್ನಿ. ಸೊ ಇದು ಎಲ್ಲ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಪ್ರತಿ ಕಾರ್ಯ, ನಮ್ಮ ಪ್ರತಿ ಕರ್ಮಗಳು ಭಗವತ್ ಪ್ರಾಪ್ತಿಗಾಗಿ ಇರ್ಬೇಕು. ಹ್ಮ್ ಏನಾಗ್ತದೆ ಇಲ್ಲಿ ನಮ್ ಇಲ್ಲೆಲ್ಲ ಏನ್ ನೋಡ್ತಾ ಇದೀವಿ ನಾವು ಈಗ, ಈಗಿನ ಪ್ರಪಂಚದಲ್ಲಿ ಎಲ್ಲ ಏನಾಗ್ತದೆ, ಎಲ್ಲ ನಾವು ಮಾಯಲ್ಲಿ ಸಿಕ್ಕಾಕೊಳ್ತಾ ಇದೀವಿ. ಹ್ಮ್ ಪ್ರತಿಷ್ಠೆ, ಗರ್ವ, ಹ್ಮ್ ಮೋಹ, ಲಾಭಿ, ಇದನ್ನೇ ನೋಡ್ತಾ ಇದ್ವಿ. ಇದನ್ನ ನಾವು ಹೆಚ್ಚಾಗಿ ಹೆಚ್ಚಾಗಿ ನೋಡ್ತಾ ಇದ್ವಿ. ಈಗ ನಾವು ಮತ್ತೇನಾಗುತ್ತೆ, ಒಂದು ಇನ್ಸ್ಪಿರೇಷನ್ ಕೋರ್ಸ್ ಅಂತಂದು ಈಗೆಲ್ಲ ನಾವು ಟಿವಿನಲ್ಲಿ ಆಡ್ ನಲ್ಲಿ ನೋಡ್ತಾವೆ. ಏನಂದ್ರೆ ಹ್ಮ್ ನೀವು ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಹ್ಮ್ ನೀವು ಮನಸ್ ಮಾಡಿದ್ರೆ ಈ ಜಗತ್ತನ್ನೇ ಕೊಂಡ್ಕೊಳ್ಬೋದು. ಹಾಗೆ ನಮ್ಮನ್ನ ಏನ್ ಮಾಡ್ತಾರೆ, ಭ್ರಮೆ ಒಳಗೆ ಸಿಕ್ಕಾಕೋತಾರೆ. ಎಷ್ಟೋ ದುಡ್ಡು ಕೊಟ್ಟು ನಾವು ಆ ಕೋರ್ಸ್ಗೆ ಹ್ಮ್ ಸೇರ್ಕೋತೀವಿ, ಹ್ಮ್ ಅದನ್ನ ನಾವು ಮಾಡ್ಲಿಕ್ಕೆ ಹೋಗ್ತೀವಿ. ಎಂತ ಮೂರ್ಖತನ. ನಾವ್ ಏನ್ ಮಾಡ್ಬೇಕು, ಶಾಸ್ತ್ರವನ್ನು ಅಧ್ಯಯನ ಮಾಡಿದ್ರೆ, ಭಗವದ್ಗೀತೆ ಓದಿದ್ರೆ ಹ್ಮ್ ನಮಗ್ ಏನ್ ಬೇಕು ಭಗವಂತ ಎಲ್ಲ ಕೊಟ್ಟೆ ಕೊಡ್ತಾನೆ. ಯಾಕಂದ್ರೆ ಈ ಜೀವನ ನಾವು ಪಡೆದಿದ್ದು ನಮ್ಮ ಕರ್ಮ ಬಂಧನದಿಂದ, ನಾವು ಈ ಹಿಂದಿನ ಜನ್ಮದ ಒಂದು ಕರ್ಮ ಬಂಧನ ಅನುಸಾರವಾಗಿ ನಾವು ಈ ಜೀವನವನ್ನು ಪಡೆದಿದ್ದೀವಿ. ಇದನ್ನ ನಾವು ಇದರಿಂದ ಹೊರಗ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕು, ಭಗವಂತನ ನಾಮಸ್ಮರಣೆ, ಭಗವಂತನ ದಾಸರಾಗಬೇಕು. ಇಲ್ಲ ನಮ್ಗೆ ಈಗ ಈ ಈ ಒಂದು ಹ್ಮ್ ಭೌತಿಕ ಸಿಸ್ಟಮ್ ನಲ್ಲಿ ಏನ್ ಮಾಡ್ತಿದ್ವಿ ನಾವು, ಮತ್ತೆ ಈ ಬಂಧನದಲ್ಲಿ ಹೇಗ್ ಸಿಕ್ಕಾಕ್ಕೋಬೇಕಂತಂದು ಹ್ಮ್ ನಮ್ಮನ್ನೇ ಆ ರೀತಿ ನಮ್ಗೆ ಇನ್ನೂ ಪ್ರಮೋಟ್ ಮಾಡ್ತಾರೆ. ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಈ ಅಸುರಿ ಸ್ವಭಾವ ಏನೇನಿದೆ ಹ್ಮ್ ಅದರಲ್ಲಿ ನನ್ನ ಹತ್ರ ಯಾವ್ದಿದೆ ಹ್ಮ್ ಅದನ್ನ ನಾವು ಅದರಿಂದ ಹೊರಗಡೆ ಹೇಗ್ ಬರ್ಬೇಕು ಹ್ಮ್ ಅದನ್ನ ನಾವು ಅಧ್ಯಯನ ಮಾಡ್ಬೇಕು, ಅದನ್ನ ನಾವು ಮನನ ಮಾಡ್ಬೇಕು, ಅದನ್ನ ಭಗವಂತನಿಗೆ ನಾವು ಪ್ರಾರ್ಥನೆ ಮಾಡ್ಬೇಕು. ಹ್ಮ್ ಇಷ್ಟು ನನ್ನನ್ನ ನನ್ನಲ್ಲಿ ಈ ಗುಣಗಳು ಇರಬಾರ್ದು, ಬಟ್ ನೀನ್ ನನ್ ಕೊಟ್ಬಿಟ್ಟಿದ್ಯಾ, ಅದರಿಂದ ನನಗೆ ಮುಕ್ತನನ್ನಾಗಿ ಮಾಡು ಅಂತ ನಾವು ಭಗವಂತನಿಗೆ ಪ್ರಾರ್ಥನೆ ಮಾಡ್ಬೇಕು. ಹ್ಮ್ ಅವಾಗ ಭಗವಂತನ ಕೃಪೆಯಿಂದ ನಾವು ಇದರಿಂದ ಹೊರಗ್ ಬಂದ್ಮೇಲೆ ಒಂದು ಒಳ್ಳೆ ಭಕ್ತರಾಗಿ, ಶುದ್ಧ ಭಕ್ತರಾಗಿ, ಈ ಜೀವನ ಮುಕ್ತರಾಗಿ ಹ ನಾವು ಭಗವಂತನ ವೈಕುಂಠ ಧಾಮಕ್ಕೆ ಹೋಗಲು ಅರ್ಹರಾಗ್ತೀವಿ. ಭಾವಾರ್ಥದಲ್ಲಿ ಪ್ರಭುಪಾದರು ಏನ್ ಹೇಳ್ತಾರೆ ನೋಡೋಣ. ಅಸುರಿ ಸ್ವಭಾವದ ಮನುಷ್ಯನು ಯಾವಾಗ್ಲೂ ದೇವರ ಪರಮಾಧಿಕಾರದ ವಿರುದ್ಧವಾಗಿರುತ್ತಾನೆ. ಹ್ಮ್ ಆದ್ದರಿಂದ ಧರ್ಮ ಗ್ರಂಥಗಳನ್ನು ನಂಬಲು ಅವನು ಇಷ್ಟಪಡುವುದಿಲ್ಲ. ಈ ಮಾಯೆ ಅನ್ನೋದು ಹೇಗಿದೆ ಅಂದ್ರೆ ಒಂದು ಮ್ಯಾಜಿಕ್ ತರ ಇದೆ. ಹ್ಮ್ ಆ ಏ ಏ ಯಥಾಮಾಂ ಪ್ರಪದ್ಯಂತೆ. ಹ್ಮ್ ಭಗವಂತನೇ ಎಲ್ಲಾ ಕೊಡ್ತಾನೆ. ಹ್ಮ್ ಬಟ್ ನಾವು ಏನ್ ಕೇಳ್ತೀವಲ್ಲ ಅದನ್ನ ಕೊಡ್ತಾನೆ. ನಾವ್ ಯಾವ ರೀತಿ ಶರಣಾಗ್ತೀವಲ್ಲ ಆ ರೀತಿ ಅವನು ಭಗವಂತ ದಯಪಾಲಿಸ್ತಾನೆ. ಹ್ಮ್ ಇಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಹ್ಮ್ ಅಸರಿ ಸ್ವಭಾವದವರ ಒಂದು ಗುಣ ಏನ್ ಬಂದ್ಬಿಡುತ್ತಂದ್ರೆ ಹ್ಮ್ ಧರ್ಮ ಗ್ರಂಥನ್ನೇ ಅವ್ರು ನಂಬೋದಿಲ್ಲ. ಭಗವಂತನ ಇನ್ನು ಭಗವಂತನ ದೂರ ಆಯ್ತು. ಇಲ್ಲಿ ಶಾಸ್ತ್ರನೇ ನಂಬುವುದಿಲ್ಲ. ಹ್ಮ್ ಧರ್ಮ ಗ್ರಂಥಗಳ ವಿಷಯದಲ್ಲಿ ಮತ್ತು ದೇವೋತ್ತಮ ಪರಮಪುರುಷ ಇರುವಿಕೆ ಎರಡರಲ್ಲೂ ಅವನಿಗೆ ಅಸೂಯೆ. ಹ್ಮ್ ಭಗವಂತ ನಮ್ಮ ಹೃದಯದಲ್ಲಿದ್ದಾನೆ, ಭಗವಂತ ಕಣು ಕಣುವಿನಲ್ಲಿದ್ದಾನೆ. ಹ್ಮ್ ಭಗವಂತನ ಒಂದು ಇರುವಿಕೆ ಇಲ್ಲದು ಯಾವುದೂ ಇಲ್ಲ ಈ ಜಗತ್ತಿನಲ್ಲಿ. ಹ್ಮ್ ಭಗವಂತನ ಇರುವಿಕೆಯನ್ನು ಅರಿತು ನಾವು ಜೀವನ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ. ಭಗವಂತನ ಇರುವಿಕೆ ಎಲ್ಲ ಕಣಗಳಲ್ಲಿ ಇರುವ ಇರುವಿಕೆಯನ್ನು ಅರಿವಿನಿಂದ ನಾವು ಜೀವನ ಮಾಡಿದ್ರೆ ಅದೇ ನಾವು ಸಾರ್ಥಕ. ನಾವು ಹದಿನೈದು ಹದಿನೈದು ಅಧ್ಯಾಯದಲ್ಲಿ ನಾವು ಈ ಶ್ಲೋಕವನ್ನು ಭಗವಂತ ನಮಗೆ ಹೇಳ್ತಾನೆ. ಏನೇ? ಮಮೈವಾಂಶ ಜೀವಲೋಕೆ ಜೀವಭೂತ ಸನಾತನ ಮನಸಷ್ಟಾಣಿ ಇಂದ್ರಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ. ಹ್ಮ್ ಭಗವಂತ ನೋಡಿ ಎಷ್ಟು ಅಂ ಅರ್ಥಗರ್ಭಿತವಾಗಿದೆ ಭಗವದ್ಗೀತೆ. ನಮ್ಗೆ ಅರ್ಥ ಮಾಡ್ಕೋಬೇಕಷ್ಟೇ. ಹ್ಮ್ ಅದು ಅಷ್ಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಭಗವಂತ ನಾವು ಪ್ರೀತಿ ಮಾಡಲು ಕಾಣಲು ಸಾಧ್ಯ. ಹ್ಮ್ ಎಲ್ಲ ಜೀವ ಕಣಗಳಲ್ಲಿದ್ದಾನೆ. ಹ್ಮ್ ಅದನ್ನ ನಾವು ಅರ್ಥ ಮಾಡ್ಕೊಂಡ್ ಜೀವನ ಮಾಡಿಕ ಮಾಡ್ಕೊಂತ ಹೋಗ್ಬಿಟ್ರೆ ನಾವು ಒಂದು ಒಳ್ಳೆ ಭಕ್ತರಾಗ್ತೀವಿ. ಇಲ್ಲ ಅಂದ್ರೆ ನಾವೇನಾಗ್ತೀವಿ, ಒಂದು ಅಸುರರಾಗ್ತೀವಿ. ಇಲ್ಲಿ ಪ್ರಭುಪಾದರು ಹೇಳ್ತಿದ್ರೆ ಧರ್ಮ ಗ್ರಂಥಗಳ ವಿಷಯದಲ್ಲಿ ಮತ್ತು ದೇವೋತ್ತಮ ಪರಮಪುರುಷ ಇರುವಿಕೆ ಎರಡರಲ್ಲೂ ಅವನಿಗೆ ಅಸೂಯೆ. ಹ್ಮ್ ಅವನ್ ಇಲ್ಲ ಅಂತಾನೆ, ಅದರಿಂದ ಏನಾಗುತ್ತೆ, ಅವನಿಗೆ ಕಷ್ಟ ಆಗುತ್ತೆ ಜೀವನ. ಇದಕ್ಕೆ ಕಾರಣ ಅವನ ನಾಮ ಮಾತ್ರ ಪ್ರತಿಷ್ಠೆ ಮತ್ತು ಆಸ್ತಿ ಮತ್ತು ಬಲಗಳ ಗಳಿಕೆ. ಹ್ಮ್ ಇಲ್ಲಿ ನಾವು ನೋಡ್ತೀವಿ, ಈಗ ಪ್ರೆಸೆಂಟ್ ಸಿಚುವೇಶನ್ ನೋಡ್ತೀವಿ. ಹ್ಮ್ ಒಂದು ಜೀವಿಗೆ ಹ್ಮ್ ಒಂದು ಒಬ್ಬರಿಗೆ ಹ್ಮ್ ಆಸ್ತಿ, ಒಂದು ಅಂತಸ್ತು, ದುಡ್ಡು, ಪ್ರತಿಷ್ಠೆ ಎಲ್ಲಾ ಇರುತ್ತೆ. ಬಟ್ ಅವ್ರ ಜೀವನ ಹೆಂಗ್ ಕಳೀತಾರಂದ್ರೆ ಅದು ಎಷ್ಟಿದ್ರು ಅವ್ರಿಗೆ ಸಾಲಲ್ಲ, ಅದರಲ್ಲಿ ಅವರು ಮುಳುಗಿ ಹೋಗ್ತಾರೆ. ಹ್ಮ್ ಅದ್ ಅವ್ರಕ್ಕಿಂತ ಇನ್ನೂ ಸ್ವಲ್ಪ ಯಾರಾದ್ರೂ ಜಾಸ್ತಿ ಇದ್ರೆ ಏನ್ ಮಾಡ್ತಾರೆ, ಅವ್ರಿಗೆ ಅದನ್ನ ತಡ್ಕೊಳಕ್ ಆಗಲ್ಲ. ಅಸೂಯೆಯಿಂದ ಏನ್ ಮಾಡ್ತಾರೆ, ಓ ಹಾಗಾದ್ ಅವನು ಓಕೆ, ಅವನ್ಗೆ ಅವನ್ನ ತೆಗೆಯುವುದು ಹೇಗೆ, ಅವನ್ನ ಕೆಳಗಿಳಿಸುವುದು ಹೇಗೆ, ಹ್ಮ್ ಈ ರೀತಿ ತಮ್ಮ ಜೀವನವನ್ನ, ತಮ್ಮ ಮನಸ್ಸು, ಬುದ್ಧಿ, ತಮ್ಮ ಶಕ್ತಿ ಅನ್ನೋದ್ರಲ್ಲಿ ತೊಡಗಿಸ್ಕೊತಾ ಹೋಗ್ತಾರೆ. ಇದು ಯಾವ ಲಕ್ಷಣ ಅಂದ್ರೆ ಅಸುರರ ಒಂದು ಲಕ್ಷಣ. ಇದರಿಂದ ನಾವು ಹೊರಗ್ ಬರ್ಬೇಕು. ಇದಕ್ಕೆ ಕಾರಣ ಅವನ ನಾಮ ಮಾತ್ರ ಪ್ರತಿಷ್ಠೆ ಮತ್ತು ಆಸ್ತಿ ಮತ್ತು ಬಲಗಳ ಬಲಗಳ ಗಳಿಕೆ. ಈ ಬಾಳು ಮುಂದಿನ ಬಾಳಿಗೆ ಸಿದ್ಧತೆ ಎಂದು ಅವನಿಗೆ ತಿಳಿಯದು. ಸೊ ಎಲ್ಲರೂ ಹೇಳ್ತಾರೆ, ಎಲ್ಲ ಶಾಸ್ತ್ರ ಹೇಳುತ್ತೆ, ಗುರುಗಳು ಹೇಳ್ತಾರೆ, ಹ್ಮ್ ಒಂದು ಹ್ಮ್ ಶಾಸ್ತ್ರ ಅಧ್ಯಯನ ಮಾಡಿದವ್ರು ಹೇಳ್ತಾರೆ ಏನಂದ್ರೆ ಈ ಜೀವನ ನಮ್ಮ ಭಗವತ್ ಪ್ರಾಪ್ತಿಗಾಗಿ, ಹ್ಮ್ ಆಧ್ಯಾತ್ಮದ ಒಂದು ಅಧ್ಯಯನಕ್ಕಾಗಿ, ಶಾಸ್ತ್ರ ಅಧ್ಯಯನಕ್ಕಾಗಿ, ಹ್ಮ್ ಇದರಿಂದ ನಾವು ಈ ಜೀವನದಿಂದ ಇದು ನಾವ್ ಈ ಜೀವನ ಏನಂದ್ರೆ ಈ ಲೋಕ ಏನಂದ್ರೆ ನಾವು ನೋಡ್ತೀವಿ ಹ್ಮ್ ಭಗವದ್ಗೀತೆಯಲ್ಲಿ ದುಃಖಾಲಯಂ ಅಶಾಶ್ವತಂ ಅಂತ ಹೇಳ್ತಾರೆ. ದುಃಖಗಳ ಆಲಯ ಇದೆ, ಅಶಾಶ್ವತ ಇದೆ. ನಮ್ಮ ಜೀವನನೂ ಅಶಾಶ್ವತ ಇದೆ. ನಾವೆಲ್ಲ ನೋಡ್ತಾ ಇದೀವಿ. ಆದ್ರೂ ಸಹ ಏನ್ ಮಾಡ್ತೀವಿ ನಾವು, ಪ್ರತಿಷ್ಠೆ, ಹ್ಮ್ ಇಲ್ಲೇನು ಬಲ, ದರ್ಪ, ಕಾಮ, ಕ್ರೋಧಗಳಿಂದ ನಾವು ಅದನ್ನ ಪೂರ್ತಿ ನಮ್ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡ್ತೀವಿ. ಹ್ಮ್ ನಮ್ದು ಏನಾಗ್ಬೇಕು ಜೀವನ, ನಮ್ಮ ಅಧ್ಯಯನ ಏನಾಗ್ಬೇಕು, ನಮ್ಮ ಒಂದು ನಡೆ ಯಾವ ರೀತಿ ಆಗ್ಬೇಕು ಅಂದ್ರೆ, ನಾವು ಆರ್ಟ್ ಆಫ್ ಲಿವಿಂಗ್ ಕಲಿಯುವುದಲ್ಲ, ಆರ್ಟ್ ಆಫ್ ಡೆತ್ ಕಲಿಬೇಕು. ಹ್ಮ್ ನಮ್ಮ ಜೀವನ ಯಾವ ರೀತಿ ಮುಕ್ತಾಯ ಆಗ್ಬೇಕು, ನಾವು ನಮ್ಮ ಅಂತ್ಯಕಾಲ ಯಾವ ರೀತಿ ಆಗ್ಬೇಕು, ಹ್ಮ್ ನಾವು ಈ ಜೀವನ ಬಿಡ್ಬೇಕಾದ್ರೆ ನಮ್ಮ ಮನಸ್ಥಿತಿ ಯಾವ ರೀತಿ ಇರ್ಬೇಕು, ಹ್ಮ್ ಅದನ್ನ ಅಧ್ಯಯನ ಮಾಡ್ಬೇಕು. ನಾವು ಕಲಿಬೇಕಾಗಿದ್ದೇನು ಆರ್ಟ್ ಆಫ್ ಲಿವಿಂಗ್ ಅಲ್ಲ, ಆರ್ಟ್ ಆಫ್ ಡೆತ್. ಇಲ್ಲಿ ಪ್ರಭುಪಾದರು ಅದನ್ನೇ ಹೇಳ್ತಾರೆ, ಏನಂದ್ರೆ ಏನಂದ್ರೆ ನಮ್ಮ ಈ ಬಾಳು ಮುಂದಿನ ಬಾಳಿಗೆ ಸಿದ್ಧತೆ ಎಂದು ಅವನಿಗೆ ತಿಳಿಯದು. ಯಾರಿಗೆ? ಅಸುರು ಅಸುರಿ ಸ್ವಭಾವದ ಇದ್ದವರಿಗೆ, ಅಸುರಿಗಳಿಗೆ ಏನಾಗುತ್ತೆ, ಈ ಜೀವನ ನಮ್ಮ ಮುಂದಿನ ಬಾಳಿನ ಒಂದು ಮೆಟ್ಟಲು ಅಂತಂದು ಅವ್ರಿಗೆ ಗೊತ್ತಾಗುವುದಿಲ್ಲ. ಹ್ಮ್ ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಜೈಸೆ ಸಂಗ್ ವೈಸೆ ರಂಗ್. ಸೊ ನಮ್ಮ ಸಂಘ ಯಾವ ರೀತಿ ಇರ್ಬೇಕಂದ್ರೆ ಒಂದು ಆಧ್ಯಾತ್ಮಿಕ ಒಂದು ಸಂಘ, ಒಂದು ಸಾಧು ಸಂದರ್ ಸಂಘ, ಸಾಧು ಸಂತರ ಸಂಘ, ಹ್ಮ್ ಒಂದು ಭಕ್ತರ ಸಂಘ. ಆದ್ರೆ ನಮ್ದೇನಾಗುತ್ತೆ, ನಾವು ಒಂದು ಒಳ್ಳೆ ಭಕ್ತರಾಗ್ತೀವಿ. ಈ ಎಲ್ಲಾ ಗುಣಗಳು ನಮ್ಮಲ್ಲಿದೆ. ಹ್ಮ್ ಬಟ್ ಈ ಗುಣಗಳಿಂದ ನಾವು ಹೊರಗ್ ಬರ್ಬೇಕು. ಹೊರಗ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ನಾ ಶಾಸ್ತ್ರ ಅಧ್ಯಯನ, ಭಗವಂತ ನಾಮಸ್ಮರಣೆ, ಹ್ಮ್ ಭಕ್ತರ ಸಂಘ ಮಾಡ್ಬೇಕು. ಹ್ಮ್ ಅವಾಗ ಇದರಿಂದ ನಾವು ಹೊರಗ್ ಬರ್ಲಿಕ್ಕೆ ಸಾಧ್ಯ. ಅವನಿಗೆ ಜ್ಞಾನ ಇಲ್ಲ ಇಲ್ಲವಿಲ್ಲದಿರುವುದರಿಂದ ದೇವೋತ್ತಮ ಪರಮಪುರುಷ ಪರಿಮಾ ಪರಿಮಾ ಪರಿಮಾಧಿಕಾರಕ್ಕೆ ಲಕ್ಷ್ಯ ಮಾಡುವುದಿಲ್ಲ. ಹ್ಮ್ ಧರ್ಮ ಗ್ರಂಥಗಳ ಮತ್ತು ದೇವೋತ್ತಮ ಪರಮ ಪುರುಷನ ವಿಷಯದಲ್ಲಿ ಅವನಿಗೆ ಅಸೂಯೆ. ಎಲ್ಲ ಕಣಕಣಗಳಲ್ಲಿ ಭಗವಂತ ಇದ್ದಾನೆ. ಹ್ಮ್ ಹ್ಮ್ ಮಮೈವಾಂಶ ಜೀವಲೋಕೆ, ಎಲ್ಲ ಕಣಗಳಲ್ಲಿ ಇದ್ದಾನೆ. ಬಟ್ ಇದನ್ನ ಅವನು ಕರಗತ ಮಾಡುವುದಿಲ್ಲ, ಇದನ್ನ ಅವನು ಅಕ್ಸೆಪ್ಟ್ ಮಾಡುದಿಲ್ಲ. ಯಾಕಂದ್ರೆ ನಾನೇ ಎಲ್ಲ ಅಂತಂದು ಅವನು ಒಂದು ಭ್ರಮೆನಲ್ಲಿರ್ತಾನೆ. ನಾನೇ ಅನುಭವಿಸ್ಬೇಕು, ಇದು ನನ್ನಿಂದ, ಇದು ನಾನು, ಹ್ಮ್ ಯಾರು ನನ್ನ ಜೀವನಕ್ಕೆ ಕಾರಣರಿಲ್ಲ, ಹ್ಮ್ ಎಲ್ಲ ನಾನ್ ಮಾಡಿದೀನಿ. ಹ್ಮ್ ನೋಡಿ, ಒಬ್ಬೊಬ್ರು ಅಂತಿರ್ತಾರೆ, ನಾ ಇದನ್ ಮಾಡ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ನನ್ಗ್ ಗೊತ್ತು, ಹ್ಮ್ ಹೀಗೆಲ್ಲ ಮಾತಾಡ್ತಿರ್ತಾರೆ. ಬಟ್ ಭಗವಂತನ ಕೃಪೆಯಿಂದನ ಆಗುತ್ತಂತ ಗೊತ್ತಿಲ್ಲ. ಎಷ್ಟು ನಾವು ಗಳಿಸಿದೀವಿ, ಎಷ್ಟು ನಾವು ನಾವಿಲ್ಲಿ ಪ್ರತಿಷ್ಠೆ ತಗೊಂಡಿದೀವಿ, ಎಷ್ಟು ನಾವು ಒಂದು ಅಧಿಕಾರ ತಗೊಂಡಿದೀವಿ. ಹ್ಮ್ ಒಂದು ಕ್ಷಣ ಮಾತ್ರ, ಕ್ಷಣ ಭಂಗುರ, ಒಂದು ಕ್ಷಣದಲ್ಲಿ ಎಲ್ಲ ಹೋಗ್ಬಿಡುತ್ತೆ. ಯಾವ್ದೋ ಒಂದು ಕಾರಣದಿಂದ ನಾವು ಒಂದು ಸೆಕೆಂಡ್ ಭಗವಂತ ನಮ್ಮನ್ನ ಹ್ಮ್ ಉದ್ಧಾರ ಮಾಡ್ಲಿಕ್ಕೆ ಒಂದು ಮನಸ್ ಮಾಡ್ಬಿಟ್ರೆ ಸಾಕು, ಅವನ್ ಭಗವಂತ ಇಲ್ಲಿ ಬರ್ಬೇಕಾಗಿಲ್ಲ. ಹ್ಮ್ ಭಗವಂತ ಒಂದು ಮನಸ್ ಮಾಡ್ಬಿಟ್ರೆ ಸಾಕು, ಉದ್ಧಾರ ಆಗ್ಬಿಡ್ತೀವಿ. ಭಗವಂತ ನಮ್ಮನ್ನ ನಶಿಸಿ ಹಾಕ್ಲಿಕ್ಕೆ ಭಗವಂತ ಒಂದು ಸ್ಮರಣೆ ಮಾಡ್ಬಿಟ್ರೆ ಸಾಕು, ಹ್ಮ್ ನಾವು ಅದರಿಂದನೂ ನಾವು ಇಲ್ಲಿ ಹೋಗ್ಬಿಡ್ತೀವಿ. ಸೊ ನಮ್ಮ ಶಕ್ತಿ ಏನೂ ಇಲ್ಲೇ ಇಲ್ಲ. ಹ್ಮ್ ಸೊ ಇದ್ ಇದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ನಮ್ಮ ಜೀವನವನ್ನು ಉದ್ಧಾರ ಮಾಡ್ಕೋತೀವಿ, ಒಂದ್ ಜೀವನವನ್ನು ಒಳ್ಳೆ ರೀತಿಯಿಂದ ಕಲಿತೀವಿ. ಇಲ್ಲ ಅಂದ್ರೆ ಏನಾಗುತ್ತೆ, ತುಂಬಾ ಅಂತ್ಯಕಾಲದಲ್ಲಿ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಹ್ಮ್ ಧರ್ಮ ಗ್ರಂಥಗಳ ಮತ್ತು ದೇವೋತ್ತಮ ಪರಮೇಶ್ವರನ ವಿಷಯದಲ್ಲಿ ಅವನಿಗೆ ಅಸೂಯೆ. ಆದ್ರಿಂದ ಅವನು ದೇವರ ಅಸ್ತಿತ್ವದ ವಿರುದ್ಧ ಹುಸಿವಾದಗಳನ್ನು ಮಾಡುತ್ತಾನೆ. ಹ್ಮ್ ಇದನ್ನೆಲ್ಲ ನಾವು ಈ ಪ್ರೆಸೆಂಟ್ ಸಿಚುವೇಶನ್ ನೋಡ್ತೀವಿ ನಾವು. ಹ್ಮ್ ಯಾರಿಗೂ ಏನಾದ್ರೂ ನೀವು ಹೇಳಿಕ್ ಹೋದ್ರೆ ಹ್ಮ್ ಅದು ಎಲ್ಲ ಇಲ್ಲ, ನಾವು ಕಂಡಿದ್ದೀವಿ, ನೀವು ಕಂಡಿದ್ದೀರಾ, ನಾನ್ ಕಂಡಿದ್ದೀನಾ, ಈ ರೀತಿ ಹುಸಿ ಹ್ಮ್ ಹುಸಿವಾದಗಳನ್ನು ಮಾಡುತ್ತಾರೆ. ಹ್ಮ್ ಮತ್ತು ಧರ್ಮ ಗ್ರಂಥಗಳ ಅಧಿಕಾರವನ್ನು ನಿರಾಕರಿಸುತ್ತಾರೆ. ಪ್ರತಿಯೊಂದು ಕಾರ್ಯದಲ್ಲಿಯೂ ನಾನು ಸ್ವತಂತ್ರ ಮತ್ತು ಬಲಶಾಲಿ ಎಂದು ಭಾವಿಸುತ್ತಾನೆ. ಹ್ಮ್ ಇದು ಅಸುರಿ ಗುಣಗಳ ಹಸುರು ಗುಣಗಳಲ್ಲಿ ಒಂದು. ಏನಂದ್ರೆ ನಾನು ಸ್ವತಂತ್ರನು, ಬಲಶಾಲಿ ಎಂದು ಭಾವಿಸುತ್ತಾನೆ. ಬಲ, ಅಧಿಕಾರ ಅಥವಾ ಶ್ರೀಮಂತಿಕೆಯಲ್ಲಿ ಯಾರು ತನ್ನ ಸಮಾನ ಸಮಾನರಿಲ್ಲ. ಎಷ್ಟೋ ಶ್ರೀಮಂತರಿದ್ರು ಸಹ ಒಂದು ಸಣ್ಣ ಹ್ಮ್ ಒಂದು ನಾನು ನಾನ್ ಪ್ರೆಸೆಂಟ್ ನನ್ನ ಸಿಚುವೇಶನ್, ನನ್ನ ಒಂದು ಹ್ಮ್ ಜೀವನದಲ್ಲಿ ನೋಡಿದೀನಿ. ಏನಂದ್ರೆ ಎಷ್ಟು ದುಡ್ಡಿರುತ್ತೆ, ಹ್ಮ್ ಆದ್ರೂ ಸಹ ಹ್ಮ್ ಸ್ವಲ್ಪ ದುಡ್ಡಿಗೆ ಸಹ ಅವರು ತುಂಬಾ ಹ್ಮ್ ಒಂದು ನೀತಿ ಧರ್ಮವನ್ನು ಬಿಟ್ಟು ಕೆಲಸ ಮಾಡ್ತಾರೆ. ಹ ಇದು ಪ್ರೆಸೆಂಟ್ ಎಲ್ಲ ಜೀವನದಲ್ಲಿ ನೋಡ್ತೀರಿ ನೀವು. ಎಷ್ಟು ದೊಡ್ಡ ಶ್ರೀಮಂತರಿರ್ತಾರೆ, ಆದ್ರೂ ಸಹ ಒಂದು ಸಣ್ಣ ಕಾರ್ಯಕ್ಕೆ ಅವರು ತಮ್ಮ ತಮ್ಮನ್ನ ತಾವು ತೊಡಗಿಸ್ಕೋತಾರೆ. ಆ ಅವ್ರಿಗೆ ಬೇಕಾಗಿರುವುದಿಲ್ಲ, ಆದ್ರೂ ಸಹ ಅವ್ರು ಏನ್ ಮಾಡ್ತಾರೆ, ನನ್ಗ್ ಬೇಕಂತಂದು ಹೇಳ್ತಾರೆ. ಹ್ಮ್ ಆದ್ರಿಂದ ತಾನು ಏನನ್ನಾದರೂ ಮಾಡಬಹುದು, ಯಾರು ತನ್ನನ್ನು ತಡೆಯಲು ಸಾಧ್ಯವಿಲ್ಲ ಎಂದು ಭಾವಿಸುತ್ತಾನೆ. ಹ್ಮ್ ನಾನ್ ಮಾಡಿದ್ದೇ ಕರೆಕ್ಟ್, ಹ್ಮ್ ಹ್ಮ್ ನಾ ಇರುವುದೇ ಕರೆಕ್ಟ್, ನಾ ಹೇಳಿದ್ದೇ ಕರೆಕ್ಟ್. ಈ ರೀತಿ ಒಂದು ಗುಣ ಅಸುರಿ ಗುಣಗಳ ಒಂದು ಲಕ್ಷಣ. ಹ್ಮ್ ತನ್ನ ಇಂದ್ರಿಯ ಕರ್ಮಗಳ ಪ್ರಗತಿಯನ್ನು ತಡೆಯಬಲ್ಲ ಶತ್ರು ಯಾರಾದರೂ ಇದ್ದರೆ ತನ್ನ ಶಕ್ತಿಯನ್ನು ಕೊಚ್ಚಿ ಹಾಕಲು ಹಂ ಹಂಚಿಕೆಗಳನ್ನು ಹಾಕುತ್ತಾನೆ. ಇಲ್ಲಿ ಏನಾಗುತ್ತಂದ್ರೆ ಅದು ಮಿತಿ ಮೀರಿ ಬಿಡುತ್ತೆ. ಏನಾಗುತ್ತೆ, ಈ ಹಸಿರು ಗುಣಗಳಲ್ಲಿ ಅಸೂಯೆ ಎನ್ನುವುದು ಯಾವ ರೀತಿ ಅವರಲ್ಲಿ ಮನೆ ಮಾಡ್ಬಿಡುತ್ತಂದ್ರೆ, ಯಾರಾದ್ರೂ ಅವರಿಗಿಂತ ಒಂದು ಹ್ಮ್ ಒಂದು ಯಾವ್ದೋ ಒಂದು ಆಕ್ಟಿವಿಟಿನಲ್ಲಿ ಯಾವ್ದೋ ಒಂದು ಇದರಲ್ಲಿ ಹೆಚ್ಚಾದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಅವ್ರಿಗೂ ಇರುದಿಲ್ಲ. ಹ್ಮ್ ಅದನ್ನ ಏನ್ ಮಾಡ್ತಾರೆ, ಅದನ್ನ ಹೇಗೆ ಅವನ್ನ ಹ್ಮ್ ಅವನ್ನ ಮಟ್ಟ ಹಾಕ್ಬೇಕು ಹ್ಮ್ ಅಂತಂದು ಯೋಚನೆ ಮಾಡ್ತಾ ಮಾಡ್ತಾ ಅದನ್ನ ಕಾರ್ಯಸಿದ್ಧಿ ಮಾಡ್ಲಿಕ್ಕೆ ಇಳಿತಾರೆ. ಹ್ಮ್ ಸೊ ಇದನ್ನ ಇನ್ನೊಂದು ಏನಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಇದ್ರಲ್ಲಿ ಏನಂದ್ರೆ, ನಮ್ಮ ಹ ಹತ್ತು ಅಪರಾಧಗಳಲ್ಲಿ ಹ್ಮ್ ನಾಮಸ್ಮರಣೆ ಒಂದು ಅಹ್ ನಾಮಸ್ಮರಣೆ ಮಾಡ್ಬೇಕಾದ್ರೆ ಹತ್ತು ಅಪರಾಧಗಳನ್ನು ಹೇಳ್ತಾರೆ. ಸೊ ಇದರಿಂದ ಇವರಿಂದ ನಾವು ಒಂದ್ ಸ್ವಲ್ಪ ಜಾಗರೂಕತರಾಗಿನೂ ಇರ್ಬೇಕು. ಯಾರು ಹಸಿರು ಸ್ವಭಾವದವ್ರು ಇರ್ತಾರೆ, ಹ್ಮ್ ಇಲ್ಲಿ ಏನ್ ಹೇಳ್ತಾರೆ ಪ್ರಭುಪಾದರು, ತನ್ನ ಇಂದ್ರಿಯ ಕರ್ಮಗಳ ಪ್ರಗತಿಯನ್ನು ತಡೆಯಬಲ್ಲ ಶತ್ರು ಯಾರಾದರೂ ಇದ್ದರೆ ತನ್ನ ಶಕ್ತಿಯಿಂದಲೇ ಅವನನ್ನು ಕೊಚ್ಚಿ ಹಾಕಲು ಹಂಚಿಕೆಗಳನ್ನು ಹಾಕುತ್ತಾನೆ. ಹ್ಮ್ ಹೊಂಚಾಕ್ತಾರೆ ಅವರು. ಹ್ಮ್ ಏನಾಗ್ತಾರೆ, ಹಂಚಾಕ್ತಾರೆ, ಅವ್ರನ್ನ ಮಟ್ಟ ಹಾಕಲು ಹಂಚಾಕ್ತಾರೆ. ಎದಕ್ಕೂ ಅವರು ಹ್ಮ್ ಹಿಂದೆ ಸರಿಯುವುದಿಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರೆ ಹಸುರಿ ಸ್ವಭಾವ ಇದ್ದವರಿಂದ ದೂರ ಇರ್ಬೇಕು. ಹ್ಮ್ ಯಾರು ಹ್ಮ್ ಭಗವದ್ಗೀತೆ, ಭಾಗವತಂ, ಹ್ಮ್ ಭಗವಂತನ ನಂಬುವುದಿಲ್ಲೋ ಅವರಿಂದ ನಾವು ಬಹಳ ದೂರ ಇರ್ಬೇಕು ಅಂತಂದು ನಾ ಹತ್ತು ಅಪರಾಧ ಅಪರಾಧಗಳಲ್ಲಿಯೂ ಒಂದು ಹೇಳ್ತಾರೆ. ಸೊ ಅದಕ್ಕೆ ಇಲ್ಲಿ ಪ್ರಭುಪಾದರು ಅದನ್ನೇ ಹೇಳ್ತಾರೆ. ಏನಂದ್ರೆ ಇವರಿಂದ ಇವ್ರು ಯಾವುದೇ ಕಾರಣಕ್ಕೂ ಹಿಂಜರಿಯುವುದಿಲ್ಲ. ಯಾವ್ದು ಕಾರಣ? ತನ್ನ ಶಕ್ತಿಯಿಂದಲೇ ಅವನನ್ನು ಕೊಚ್ಚಿ ಹಾಕಲು ಹಂಚುಗಳು ಹಾಕುತ್ತಾನೆ. ಹ್ಮ್ ಈಗ ನಾವು ನೋಡ್ತಾ ಇದೀವಿ, ತುಂಬಾ ಏನ್ ನೋಡ್ತಾ ಇದೀವಿ, ಕೊಲೆ, ಸುಲಿಗೆ, ದರೋಡೆ, ಹ್ಮ್ ಇವನ್ನ ಪ್ರತಿನಿತ್ಯ ನಾವು ಕೇಳ್ತಾ ಇದೀವಿ, ಪೇಪರ್ ಅಲ್ಲಿ ಓದ್ತಾ ಇದೀವಿ, ಟಿವಿನಲ್ಲಿ ನೋಡ್ತಾ ಇದೀವಿ. ಹ್ಮ್ ಇದು ಯಾಕೆ ಅಂತಂದ್ರೆ ಅಸುರಿ ಒಂದು ಸ್ವಭಾವ ಹೆಚ್ಚಾಗ್ತಾ ಇದೆ. ಇವರಿಂದ ನಾವು ತುಂಬಾ ದಿ ದೂರ ಇರ್ಬೇಕು ಹ್ಮ್ ಅಂತ ಇಲ್ಲಿ ಪ್ರಭುಪಾದರು ಹ್ಮ್ ಹೇಳ್ತಾ ಇದ್ದಾರೆ. ಓಕೆ, ಹರೇ ಕೃಷ್ಣ. ಸೊ ಇಲ್ಲಿಗೆ ಈ ಒಂದು ವಿವರಣೆ ಕೊಡ್ತಾ, ಈ ಶ್ಲೋಕದ ವಿವರಣೆ ಕೊಡ್ತಾ ನಾನು ಇಲ್ಲಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.